ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿಮೂರು ಮಾಡೋದು ಒಂದು ಮಾರುತಿ ಸುಜುಕಿ ಅವ್ರದ್ದು ertiga car ಸೇಲಿಗೆ ಬಂದು ವೀಕ್ಷಕರೇ. ಡೀಸೆಲ್ ಇಂಜಿನ್ ಗಾಡಿ, ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ. ಕಂಡೀಷನ್ ಕೂಡ ಓಕೆ ಇದೆ ವೀಕ್ಷಕರೇ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತಂತ ಹೇಳ್ಬೋದು ವೀಕ್ಷಕರೇ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತೆ ವೀಡಿಯೋ. ಆ ವಿಡಿಯೋನ ನೀವು ಬೇಗ ನೋಡ್ಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನಾ ಈ ಗಾಡಿದು ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಈಗ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಸುಜುಕಿ ertiga ಕಳಿಸಿದ್ರಲ್ಲ,
ಹಾಂ ಸರ್.
ಯಾವ್ದು ಮಾಡಲು?
ಎರಡು ಸಾವಿರ ಹದಿಮೂರು ಸರ್.
ಎರಡು ಸಾವಿರದ ಹದಿಮೂರಾ? ಓಕೆ, ಓನರ್ ಎಷ್ಟಾಗಿದೆ ಸರ್ ಗಾಡಿಗೆ?
ಹಾಂ ಸರ್. ಇಲ್ಲ ಸರ್, ರೀಪೇಂಟ್ ಆಗಿಲ್ಲ ಸರ್.
ಅಲ್ಲ, ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ ಅಂದೆ.
ಹಾಂ ಸರ್.
ಗಾಡಿಗೆ ಓನರ್ ಎಷ್ಟಾಗಿದ್ದಾರೆ?
ಓನರ್ ಥರ್ಡ್ ಓನರ್ ಆಗಿದ್ದಾರೆ ಸರ್ ಈಗ.
ಮೂರು ಆಗಿದ್ದಾರಾ?
ಹಾಂ ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ ಒಂದು ಎರಡು ಚಿಲ್ಲರ್ ಓಡಿದೆ ಸರ್.
ಎರಡು ಲಕ್ಷ ಚಿಲ್ಲರೆ ಓಡಿದೆಯಾ?
ಹಾಂ.
ಓಕೆ, ಡೀಸೆಲ್ ಗಾಡಿನಾ?
ಹಾಂ ಸರ್.
ಡೀಸೆಲ್ ಗಾಡಿನಾ?
ಹಾಂ, ಡೀಸೆಲ್ ಗಾಡಿ sir.
Okay, tie ಟೈರೆಲ್ಲ ಹೆಂಗಿದಾವೆ?
Ertiga V D I. ಟೈರೆಲ್ಲ condition sir, eighty percent ಇದೆ ಸರ್.
ಏಯ್ಟಿ ಪರ್ಸೆಂಟ್ ಇದಾವಾ?
ಹಾಂ ಸರ್.
ಓಕೆ, ಡಾಕ್ಯುಮೆಂಟ್ಸು
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಎಲ್ಲ ರನ್ನಿಂಗ್ ಇದಾವಾ?
ಹಾಂ ಸರ್, ಇನ್ಸೂರೆನ್ಸ್ ರನ್ನಿಂಗ್ ಇದೆ ಎಲ್ಲ ಇದೆ.
ಓಕೆ, ಗಾಡಿ ಮೇಲೆ ಲೋನ್ ಏನಾದ್ರು ಇದೆಯಾ?
ಲೋನ್ ಇದೆ ಸರ್.
ಲೋನ್ ಇದೆಯಾ?
ಹಾಂ, ಇದೆ ಸರ್, ಲೋನ್ ಇದೆ. ಇನ್ನೂ ಒಂದು ಎರಡು ಲಕ್ಷ ಲೋನ್ ಇದೆ.
ಹಾಂ ಹಾಂ, ಹೆಂಗೆ ಲೋನ್ ಕಂಟಿನ್ಯೂವಾ ಫುಲ್ ಕ್ಯಾಶಾ?
ಹಾಂ ಸರ್.
ಲೋನ್ ಕಂಟಿನ್ಯೂ ಕೊಡ್ತೀರಾ ಅಥವಾ ಫುಲ್ ಕ್ಯಾಶಿಗೆ ಕೊಡ್ತೀರಾ ಅಂದೆ?
ಇಲ್ಲ ಸರ್, ನಾವು ಲೋನ್ ಕ್ಲಿಯರ್ ಮಾಡಿಕೊಡ್ತೀವಿ ಸರ್.
ಕ್ಲಿಯರ್ ಮಾಡೇ ಕೊಡ್ತೀರಾ?
ಹಾಂ ಸರ್.
ಓಕೆ, ಕಂಡೀಷನಲ್ಲಿ ಹೆಂಗಿದೆ?
ಕಂಡೀಷನ್ ಕ ಬರೋಬ್ಬರಿ ಇದೆ ಸರ್. ಕೆಳಗಡೆ ಡೋರ್ ಸೈಡ್ಗಡೆ ರೈಟ್ ಸೈಡೆ ಸ್ವಲ್ಪ ಕೆಳಗಡೆ ಬರುತ್ತಲ್ಲ, ಅದು ಡೋರ್ ಕೆಳಗೆ ಅಲ್ಲಿ ಸ್ವಲ್ಪ ಜಂಗ್ ಹತ್ತಿದೆ ಸರ್.
ಹಾಂ ಹಾಂ
ಹಾಂ.
ಹಾಂ ಹಾಂ ಓಕೆ.
ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ ಸರ್ ಗಾಡಿಯಲ್ಲಿ.
ಹ್ಞೂ, ಬಾಡಿ ಲೈನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ ಸರ್.
ಬಾಡಿ ಲೈನು ಎಲ್ಲ ಚೆನ್ನಾಗಿದೆಯಾ ಸರ್?
ಅದೇ ಸರ್, ಬಾಡಿ ಲೈನಲ್ಲಿ ಒಂದು ಡ್ರೈವರ್ ಸೈಡ್ ಇಷ್ಟೇ ಸರ್. ಡ್ರೈವರ್ ಸೈಡ್ ಕೆಳಗಡೆನೇ ಸ್ವಲ್ಪ ಜಂಗ್ ತೊಗೊಂಡಿದೆ ಸರ್. ಅದು ಒಂದು ಇಂಚು, ಒಂದು ಹಾಫ್ ಇಂಚ್, ದೀಡ್ ಇಂಚು.
ಓಕೆ, ಅದು ಬಿಟ್ಟರೆ ಇನ್ನೇನು ತೊಂದರೆ ಇಲ್ಲಲ್ಲ?
ಏನಿಲ್ಲ ಸರ್, ಏನಿಲ್ಲ.
ಓಕೆ, ಎಲ್ಲಿರೋದು ಗಾಡಿದು?
ಗಾಡಿ ಸರ್ ಇದು ಗುಲ್ಬರ್ಗ ಡಿಸ್ಟಿಕ್ ಸರ್.
ಹಾಂ
ತಾಲೂಕು ಜಿಲ್ಲಾ ಎರಡು ಗುಲ್ಬರ್ಗ ಬರ್ತದೆ ಸರ್.
ಹಾಂ ಹಾಂ ಓಕೆ, ಒಳಗಡೆ ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಹಾಂ ಹಾಂ ಸರ್, ನಾವು ಥರ್ಡ್ ಓನರ್ ಇದ್ದೀವಿ ಸರ್.
ಅಲ್ಲ, ಸೀಟ್ ಕವರ್ಸು ಎಲ್ಲ ಚೆನ್ನಾಗಿದಾವಾ?
ಹಾಂ ಸರ್, ಇವು ಯಾವ ಯಾವ ಥರ ಫೋಟೋ ಇದೆ ಅದೇ ಥರ ಇದೆ ಸರ್ ಇವಾಗ.
ಹಾಂ, ಎ ಸಿ ಪವರ್ ವಿಂಡೋ ಎಲ್ಲ ವರ್ಕಿಂಗ್ ಇದಾವಾ?
ಹಾಂ sir, power window, A C.
ಹ್ಞೂ.
ಹಾಂ ಸರ್, ಸೆಂಟ್ರಲ್ ಲಾಕ್ ಎಲ್ಲ ಇದೆ.
ಓಕೆ, ಏನು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ ಸರ್ ನಾವು ಐದು ಹೇಳಿದ್ದೀವಿ ಸರ್.
ಹಾಂ.
ಹಾಂ ಸರ್.
ಮಾಡಲ್ ಎಷ್ಟು ಅಂದರೆ ಅದು?
ಎರಡು ಸಾವಿರ ಹದಿಮೂರು ಸರ್.
ಐದು ಲಕ್ಷ ಹೇಳ್ತಿದ್ರಾ?
ಹಾಂ ಸರ್.
ಐದು ಲಕ್ಷ ಹೇಳ್ತಿದ್ರಾ?
ಹಾಂ ಸರ್.
ಏನು ಕಡಿಮೆ ಆಗುತ್ತಾ?
ಹಾಂ ಸರ್, ಬಂದರೆ ಏನಾರು ಕಮ್ಮಿ ಆಗ್ತದೆ ಸರ್.
ಹ್ಞೂ, ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಲೋ.
ಕಾಂಟ್ಯಾಕ್ಟ್ ನಂಬರು ಇದೇನಾ?
ಹಾಂ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇ ಇದೆ ಸರ್.
ಹ್ಞೂ, ಸರಿ ಸರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿರುತ್ತೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು. ನೀವು ಆದಷ್ಟು ಒಂದು ಸ್ವಲ್ಪ ಡೈರೆಕ್ಟಾಗಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮ್ದು ಏನೇ ಡೌಟ್ಸ್ ಇದ್ರೂ ಅಥವಾ ಇನ್ನೂ ಏನಾದರೂ ಕೇಳೋದಿದ್ದರೆ ಅವ್ರಿಗೆ ಡೈರೆಕ್ಟಾಗಿ ಕಾಲ್ ಮಾಡಿ ಕೇಳ್ಬೋದು ವೀಕ್ಷಕರೇ. ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿಕೊಂಡು ಅಲ್ಲೇ ಒಂದು ವ್ಯವಹಾರವನ್ನು ಗಾಡಿದು ಮಾಡ್ಕೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವರು ಹೇಳಿರೋ ರೇಟಲ್ಲಿ ಇನ್ನೂ ಕಡಿಮೆನೂ ಮಾಡ್ತಾರಂತ ಹೇಳಿದ್ದಾರೆ. ಆ, ನೋಡಿ, ಒಂದು ಸ್ವಲ್ಪ ಫೋಟೋದಲ್ಲಿ ನೋಡೋದಕ್ಕೂ ಮತ್ತು ರಿಯಲಾಗಿ ನೋಡೋಕ್ಕೂ ಬಿಡುತ್ತೆ. ಅವರು ಹೇಳ್ಬೋದು ಗಾಡಿ ಇರೋ ಗಾಡಿ, ಯಾಕಂದರೆ ಗಾಡಿ ಅವ್ರದ್ದಿರುತ್ತೆ, ರೇಟ್ ಹೇಳ್ಬೋದು, ಇಲ್ಲಂತೇನಿಲ್ಲ. ಅವ್ರು ಎಷ್ಟು ಬೇಕಾದ್ರೂ ಹೇಳ್ಬೋದು, ತಗೊಳ್ಳೋರು ಬೇಕಲ್ವಾ. ಮಾರ್ಕೆಟ್ ರೇಟ್ ಏನಿರುತ್ತೋ ಆ ರೇಟಲ್ಲಿ ನಡೀತಿರುತ್ತೆ. ಬೇಕಾದ್ರೆ ಡೈರೆಕ್ಟಾಗಿ ಹೋಗಿ ವಿಸಿಟ್ ಮಾಡಿ ಗಾಡಿನ ಒಂದು ವ್ಯವಹಾರವನ್ನು ಮಾಡ್ಕೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನಿಮ್ಮದು ಯಾವ್ದಾದ್ರು ಗಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬೇಕಂದ್ರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕಂದರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕ್ಕೋಗ್ಬೇಡಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕ್ಕೋಗ್ಬೇಡಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ಏನಕ್ಕೆ ಹಾಕಿದ್ವಿ ಅಂದರೆ ನಿಮ್ಮ ಗಾಡಿ ಸೇಲಿಗಿರುತ್ತಲ್ಲ, ಆ ಗಾಡಿದು ಫೋಟೋಸ್ ಹಾಕೋಕ್ಕೆ. ಮತ್ತು ನಿಮ್ದೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಏನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ನಾವು ಮೆಸೇಜ್ ಮಾಡಿ ನಮಗೆ, ನಾವು ಆದಷ್ಟು ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿ ವಿಡಿಯೋ ಮುಗಿಸ್ತಿದ್ದೀನಿ ವೀಕ್ಷಕರೇ. Thank you.